ನಮಸ್ತೆ ವಿದ್ಯಾರ್ಥಿಗಳೇ, ಈ ದಿನ ನನ್ನ ವಿಡಿಯೋನಲ್ಲಿ ಇವತ್ತು ನಾನು ವಾಕ್ಯಗಳ ವಿಧಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ವಾಕ್ಯಗಳಲ್ಲಿ ಎಷ್ಟು ವಿಧಗಳಿವೆ, ಯಾವ ರೀತಿಯ ವಿಂಗಡಣೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಮನ್ನು ವಿವರಣೆಯನ್ನು ಕೊಡಲು ಇಷ್ಟಪಡ್ತಾ ಇದ್ದೀನಿ. ವಾಕ್ಯಗಳನ್ನು ವಾಕ್ಯ ರಚನೆ ಹಾಗೂ ಅದರ ಅರ್ಥದ ದೃಷ್ಟಿಯಿಂದ ಮೂರು ವಿಧಗಳಾಗಿ ವಿಂಗಡಿಸಿದ್ದಾರೆ. ಆ ಮೂರು, ಮುಖ್ಯವಾಗಿ ಮೂರು ವಿಧಗಳಲ್ಲಿ ವಿಂಗಡಿಸಿದ್ದಾರೆ. ನಂತರ ಅದರಲ್ಲೂ ಆ ಮೂರು ವಿಧದಲ್ಲೂ ಇನ್ನೂ ಅರ್ಥವನ್ನು ಆಧರಿಸಿನೂ ಕೆಲವು ರೀತಿಯಲ್ಲಿ ವಿಂಗಡಣೆಯನ್ನು ಮಾಡಿದ್ದಾರೆ. ಅದನ್ನು ಇವತ್ತು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಮೊದಲನೇದು, ಆ ಮೂರು ವಿಧಗಳು ಯಾವ್ಯಾವುದಪ್ಪ ಅಂತ ನೋಡಿದ್ರೆ, ಸಾಮಾನ್ಯ ಸರಳ ವಾಕ್ಯ ಅಂತ ಹೇಳ್ತೀವಿ. ಸಾಮಾನ್ಯನು ಸರಳ ವಾಕ್ಯ. ಎರಡನೇದು ಸಂಯೋಜಿತ ಸಂಯುಕ್ತ ವಾಕ್ಯ ಅಂತ ಹೇಳ್ತೀವಿ. ಮೂರನೇದು ಮಿಶ್ರ ವಾಕ್ಯ ಅಂತ ಹೇಳ್ತೀವಿ. ಸಾಮಾನ್ಯ ಸರಳ ವಾಕ್ಯವನ್ನು ತಗೊಂಡಾಗ ಏನು, ಅದರ ಸಾಮಾನ್ಯ ಸರಳ ವಾಕ್ಯದಲ್ಲಿ ಏನಪ್ಪ ಅಂದರೆ, ಒಂದು ಕ್ರಿಯಾಪದ ಬರುತ್ತಲ್ಲ ಆ ಒಂದು ವಾಕ್ಯದಲ್ಲಿ, ಅದು ಸಂಪೂರ್ಣವಾಗಿ ಒಳಗೊಂಡಿರೋ, ಸ್ವತಂತ್ರವಾಗಿ ಅದರಲ್ಲಿ ನಿಂತ್ಕೊಂಡು ಸಾಮಾನ್ಯವಾಗಿ ಆ ವಾಕ್ಯ ಸಾಮಾನ್ಯವಾಗಿ ಸಿಂಪಲ್ಲಾಗಿರುತ್ತೆ. ಇಂತಹ ಒಂದು ವಾಕ್ಯಕ್ಕೆ ಏನಂತೀವಿ? ಸಾಮಾನ್ಯ ವಾಕ್ಯ ಅಂತ ಹೇಳ್ತೀವಿ. ಉದಾಹರಣೆ ಏನಪ್ಪ ಅಂದರೆ, ಅತಿವೃಷ್ಟಿಯಿಂದಾಗಿ ಬಹಳ ಜನರು ತಮ್ಮ ಆಸ್ತಿ ಪಾಸ್ತಿ ಕಳೆದುಕೊಂಡಿದ್ದಾರೆ ಅಂತ ನಾನು ಹೇಳ್ತೀನಿ. ಅತಿವೃಷ್ಟಿಯೇ ಬಂದಾಗ ಜನರೇನಾಗ್ತಾರೆ? ತಮ್ಮ ಆಸ್ತಿ ಪಾಸ್ತಿಗಳ, ಜನರ ಆಸ್ತಿ ಪಾಸ್ತಿ ಎಲ್ಲ ಕಳೆದೋಗುತ್ತೆ. ಆ ಹೊತ್ತಲ್ಲಿ ನಾನು ಸಿಂಪಲ್ಲಾಗಿ ಏನು ಹೇಳ್ತೀನಿ? ಅತಿವೃಷ್ಟಿಯಿಂದ ಬಹಳ ಜನರು ತಮ್ಮ ಆಸ್ತಿ ಪಾಸ್ತಿ ಕಳೆದುಕೊಂಡಿದ್ದಾರೆ ಅಂತ ಹೇಳ್ತೀನಿ. ಇಲ್ಲಿ ಸಂಪೂರ್ಣವಾಗಿ ಅರ್ಥವನ್ನು ಕೊಡ್ತಾ ಅಲ್ಲಿ ಆ ವಾಕ್ಯದಲ್ಲಿ ಸ್ವತಂತ್ರವಾಗಿ ನಿಂತ್ಕೊಂಡಿರೋ ಕ್ರಿಯಾಪದ ಯಾವುದು? ಕಳೆದುಕೊಂಡಿದ್ದಾರೆ. ಇಂಥ ಸಿಂಪಲ್ಲಾಗಿ ಅರ್ಥ, ಬೇಗ ಅರ್ಥ ಆಗುವಂತಹ ವಾಕ್ಯಕ್ಕೆ ಏನಂತೀವಿ? ಸರಳ ಸಾಮಾನ್ಯ ವಾಕ್ಯ ಅಂತ ಹೇಳ್ತೀವಿ. ನೆಕ್ಸ್ಟು ಸಂಯೋಜಿತ ಸಂಯುಕ್ತ ವಾಕ್ಯಕ್ಕೆ ಬಂದಾಗ, ಇಲ್ಲಿ ಸ್ವತಂತ್ರವಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳು ಸೇರಿ ಒಂದು ವಾಕ್ಯ ಆಗತ್ತೆ. ಸ್ವತಂತ್ರನೂ ಇರ್ತದೆ ಹಾಗೂ ಒಂದಕ್ಕೊಂದು ಜಾಯಿಂಟ್ ಆಗಿರುತ್ತೆ. ಅರ್ಥ ಆಯ್ತಾ? ಆ ಜಾಯಿಂಟ್ ಆಗೋ ಪದಗಳು ನಿಮಗೆ ಗೊತ್ತೇ ಇದೆ. ಜಾಯಿಂಟ್ ಪದಗಳು, ಅದನ್ನು ಸೇರಿಸುವಂತಹ ಒಂದು ಇದಾಗಿ ಚೈನ್ ರೀತಿಯಲ್ಲಿ ಸೇರಿಸುವಂತಹ ವಾಕ್ಯನ ಪದಗಳು ಯಾವುದಪ್ಪ ಅಂದರೆ, ಆದರೆ, ಅದರಿಂದ ಅಂತ. ಕೆಲವೊಂದು ಸತಿ ನಾವು ಮಾತಾಡ್ತಾ, ಆದರೆ ಏನಾಯಿತು ಗೊತ್ತಾ ಅಂತ ಮಾತಾಡುವಾಗ, ಆದರೆ, ಅದರಿಂದ ಅಂತ ಪದವನ್ನು ತಗೊಂಡು ಅಲ್ಲಲ್ಲೇ ಆ ಜಾಯಿನ್ ಮಾಡ್ತಾ ಇರ್ತೀವಿ. ಒಂದು ಕೆಲವು ಉಪಪದ ವಾಕ್ಯಗಳನ್ನು ತಗೊಂಬಂದು ಒಂದು ವಾಕ್ಯಕ್ಕೆ ಸೇರಿಸ್ತಾ ಅರ್ಥವನ್ನು ಕೊಡೋ ರೀತಿಯಲ್ಲಿ ಮಾತಾಡ್ತಾ ಹೋಗ್ತಾ ಇರ್ತೀವಿ. ಇಂತಹ ಒಂದು ವಾಕ್ಯಗಳಿಗೆ ಏನಂತೀವಿ? ಸಂಯೋಜಿತ ಅಥವಾ ಸಂಯುಕ್ತ ವಾಕ್ಯ ಅಂತ ಹೇಳ್ತೇವೆ.
ಉದಾಹರಣೆ, ಹೆಚ್ಚು ಮಳೆ ಸುರಿಯಿತು, ಆದರೆ ಕುಡಿಯಲು ನೀರೇ ಇಲ್ಲ ಅಂತ ಹೇಳ್ತೀವಿ. ಅದು ನೋಡಿ, ಇವಾಗ ಹೆಚ್ಚು ಮಳೆ ಸುರಿಯಿತು, ಅದೇ ವಾಕ್ಯ ಒಂದು ವಾಕ್ಯ ಆಗಿದೆ. ಅದರಲ್ಲಿ ಇನ್ನೊಂದು ವಾಕ್ಯ ಅದರ ಅರ್ಥ ಇನ್ನೊಂದು ಕೊಡೋ ರೀತಿಯಲ್ಲಿ, ಆದರೆ ಕುಡಿಯಲು ನೀರೇ ಇಲ್ಲ ಅಂತಲೂ ಹೇಳ್ತಾ ಇದ್ದೀವಿ. ಈ ಎರಡು ವಾಕ್ಯಗಳ ಮಧ್ಯದಲ್ಲಿ ಒಂದು ಪದ ಇದೆ, ಆದರೆ ಅಂತ. ಈಗ ಇಂತಹ ಆದರೆ, ಆದ್ದರಿಂದ ಅನ್ನೋ ಪದಗಳನ್ನು ಬಳಸಿಕೊಂಡು ಅನೇಕ ಸ್ವತಂತ್ರ ವಾಕ್ಯಗಳನ್ನು ಒಂದುಗೂಡಿಸಿ ಮಾತಾಡ್ತಾ ಇರ್ತೀವಲ್ವ, ಬರಿತಾ ಇರ್ತೀವಲ್ವ, ಅಂತಹ ವಾಕ್ಯಗಳಿಗೆ ಸಂಯುಕ್ತ ವಾಕ್ಯ ಅಂತ ಹೇಳ್ತೀವಿ. ಸರಿ, ಮೂರನೇದು ಇಲ್ಲಿ. ಆಮೇಲೆ ಇನ್ನೊಂದು ಸಂಯುಕ್ತ ಮತ್ತು ಸಂಯೋಜಿತ ವಾಕ್ಯದಲ್ಲಿ ಏಕಾಭಿಪ್ರಾಯ ಉಂಟು ಮಾಡುತ್ತೆ. ಅದರಲ್ಲಿ ಯಾವುದೇ ಒಂದು ವಾಕ್ಯವನ್ನು ತಗೊಂಡಾಗ ಅಲ್ಲಿ ಆ ವಾಕ್ಯಕ್ಕೆ ಆಧಾರಿತವಾಗಿ ವಿಷಯವನ್ನು ಮುಂದೆ ಆದರೆ, ಅದರಿಂದ ಅಂತ ಇದನ್ನು ಅರ್ಥ ಕೊಡೋ ರೀತಿಯಲ್ಲಿ ಹೋಗ್ತಾ ಇರ್ತೀವಿ. ಅಂದರೆ ಏಕಾಭಿಪ್ರಾಯವನ್ನು ಉಂಟು ಮಾಡುತ್ತದಲ್ಲ, ಅಂತಹ ವಾಕ್ಯಗಳೆಲ್ಲ ಏನಾಗತ್ತೆ, ಸಂಯುಕ್ತ ಸಂಯೋಜಿತ ವಾಕ್ಯ ಅಂತಲೂ ಅಲ್ಲಿ ಬರುತ್ತೆ. ಇಂತಹ ವಾಕ್ಯಗಳಿಗೆ ಹೇಳ್ತೀವಿ. ಮಿಶ್ರ ವಾಕ್ಯಕ್ಕೆ ಹೋದಾಗ ಏನಾಗುತ್ತೆ, ಒಂದು ವಾಕ್ಯ, ಪ್ರಧಾನವಾದ ಒಂದು ವಾಕ್ಯವನ್ನು ಹೇಳ್ತೀವಿ, ಉಪವಾಕ್ಯ ಅದಕ್ಕೆ ಏನಾಗುತ್ತೆ, ಅಧೀನವಾಗಿರತ್ತೆ. ಅಂದರೆ ಅದರ ಅಂಡರಲ್ಲಿ ಇರುತ್ತೆ, ಯಾವಾಗಲೂ ಒಂದು ಹಿಡಿತ ಹಿಡ್ಕೊಂಡು ಹಿಡಿತದಿಂದ ಮಾತಾಡುವಂತಹ ಒಂದು ವಾಕ್ಯಕ್ಕೆ, ಹಿಡಿತದಿಂದ ಪ್ರಧಾನ ವಾಕ್ಯಕ್ಕೆ ಇನ್ನೊಂದು ಉಪವಾಕ್ಯ ಸೇರಿಸಿದಾಗ ಆ ಪ್ರಧಾನ ವಾಕ್ಯದ ಹಿಡಿತದಲ್ಲಿರುತ್ತೆ ಅದು. ಆದ್ದರಿಂದ ಅಂತಹ ವಾಕ್ಯಕ್ಕೆ ಮಿಶ್ರ ವಾಕ್ಯ ಅಂತ ಹೇಳ್ತೀವಿ. ಪ್ರಧಾನ ಒಂದು ವಾಕ್ಯ ಇರುತ್ತೆ, ಇನ್ನೊಂದು ಉಪವಾಕ್ಯ ಅದರಲ್ಲಿ ಸೇರಿಸಿ ಹೇಳಿದಾಗ ಆ ಉಪವಾಕ್ಯ ಏನಾಗುತ್ತೆ, ಅದರ ಹಿಡಿತದಲ್ಲಿ, ಪ್ರಧಾನ ವಾಕ್ಯದ ಹಿಡಿತದಲ್ಲಿ ಅರ್ಥ ಎಲ್ಲ ಅದರಲ್ಲೇ ಇರುತ್ತೆ, ಪ್ರಧಾನ ಇದರಲ್ಲಿ ಉಪವಾಕ್ಯ ಅದ್ರ ಜೊತೆಗೆ ಸೇರಿಕೊಂಡಿರುತ್ತೆ. ಇಂತಹ ವಾಕ್ಯಕ್ಕೆ ಏನಂತ ಹೇಳ್ತೀವಿ, ಮಿಶ್ರ ವಾಕ್ಯ ಅಂತ ಹೇಳ್ತೀವಿ. ಉದಾಹರಣೆ ಏನಪ್ಪ ಅಂದರೆ, ರಾಮನು ವಿದೇಶಕ್ಕೆ ಹೋದನೆಂದು ಹರೀಶ ನನಗೆ ಹೇಳಿದನು. ಈಗ ಮೊದಲನೇ ವಾಕ್ಯ ಏನಾಗಿದೆ, ಪ್ರಧಾನವಾಗಿದೆ. ಯಾರು ಹೋಗಿದ್ದ, ಯಾರು ಎಲ್ಲಿಗೆ ಹೋದ ಅನ್ನೋದನ್ನು ಪ್ರಧಾನವಾಗಿ ಹೇಳ್ತಾ ಇದ್ದೀನಿ ನಾನು. ರಾಮನು ವಿದೇಶಕ್ಕೆ ಹೋದನೆಂದು, ಹೋದ, ಅವನು ಹೋದ ಅಂತ ಪ್ರಧಾನವಾಗಿ. ಅದಕ್ಕೆ ಉಪವಾಕ್ಯ ಯಾವುದಿದೆ, ಹರೀಶ ನನಗೆ ಹೇಳಿದ. ಅಂದರೆ ಹರೀಶ ಅದಕ್ಕೆ ಅದರ ಅಧೀನದಲ್ಲಿದೆ. ಹರೀಶ ನನಗೆ ಹೇಳಿದ ಅನ್ನೋ ಉಪವಾಕ್ಯ ಆ ಪ್ರಧಾನ ವಾಕ್ಯದ ಅಧೀನದಲ್ಲಿರೋದ್ರಿಂದ ಇದೇನು, ಇದನ್ನು ಮಿಶ್ರ ವಾಕ್ಯ ಅಂತ ಹೇಳ್ತೀವಿ. ರಾಮನು ವಿದೇಶಕ್ಕೆ ಹೋದನೆಂದು ಹರೀಶ ನನಗೆ ಹೇಳಿದ ಅಂದರೆ ಉಪವಾಕ್ಯ ನನಗೆ ತಿಳಿಸ್ತಾ ಇದೆ. ಇಲ್ಲಿ ಕ್ರಿಯಾಪದಕ್ಕೆ ಕರ್ಮಪದವಾಗಿ ಬಂದಿದೆ. ಕ್ರಿಯಾಪದ ಏನಾಗಿದೆ, ಕರ್ಮಪದವಾಗಿ ಇಲ್ಲಿ ಬಂದಿದೆ. ಅರ್ಥ ಆಯ್ತಾ? ಇದು ಇನ್ನೊಂದು ಇದರ ಈ ಒಂದು ಮಿಶ್ರ ವಾಕ್ಯದಲ್ಲಿರುವಂತಹ ಉಪವಾಕ್ಯಕ್ಕೆ ಅಧ್ಯಾಹಾರ ವಾಕ್ಯನು ಅಂತ ಹೇಳ್ಬೋದು ನಾವು.
ಅರ್ಥ ಆಯ್ತಾ? ಇಷ್ಟು. ಇದು ಏನಾಗಿದೆ ಅಂದರೆ ವಾಕ್ಯ ರಚನೆಯಲ್ಲಿ ಮೂರು ವಿಧಗಳು ಇವು. ಸಾಮಾನ್ಯ ಸರಳ ವಾಕ್ಯ ಒಂದು, ಸಂಯೋಜಿತ ಸಂಯುಕ್ತ ವಾಕ್ಯ ಎರಡನೇದು, ಮೂರನೇದು ಮಿಶ್ರ ವಾಕ್ಯ. ಇನ್ನು ಮುಂದಕ್ಕೆ ಹೋದಾಗ ಕೆಲವೊಂದು ವಾಕ್ಯಗಳಲ್ಲಿ ಅರ್ಥವನ್ನು ಆಧರಿಸಿ ಈ ರೀತಿಯೂ ವಿಂಗಡಿಸಿದ್ದಾರೆ. ಯಾವುದಪ್ಪ ಅಂದರೆ ನಿಶ್ಚಿತ ನಿರ್ಧಾರಿತ ವಾಕ್ಯ ಅಂತ. ನಿಶ್ಚಿತ ಅಂದರೆ ಪರ್ಫೆಕ್ಟಾಗಿ ಅದೇ ಅಂತ ಸೂಚನೆ ಕೊಡುವಂತಹ ವಾಕ್ಯ, ನಿರ್ಧಾರಿತವಾಗಿ ಅದನ್ನೇ. ಅವನು ತುಂಬ ಒಳ್ಳೆಯವನು, ಅದು ನಿರ್ಧಾರ ಮಾಡಿಬಿಟ್ಟಿದ್ದೀನಿ ಅವನು ಒಳ್ಳೆಯವನು ಅಂತ. ಅವನು ಹೇಗಿದ್ದಾನೋ ಬೇರೆಯವ್ರಿಗೆ ಗೊತ್ತಿಲ್ಲ, ನನಗೊಂದು ಅನಿಸಿಕೆಯನ್ನು ನಿರ್ಧಾರವಾಗಿ ನಿಶ್ಚಿತವಾಗಿ ಹೇಳ್ತಾ ಇದ್ದೀನಿ. ಇಂತಹ ವಾಕ್ಯಕ್ಕೆ ನಿಶ್ಚಿತ ನಿರ್ಧಾರಿತ ವಾಕ್ಯ ಅಂತ ಹೇಳ್ತೀವಿ. ಅವನು ತುಂಬ ಒಳ್ಳೆಯವನು, ಆ ದೇಶ ತುಂಬ ಒಳ್ಳೆಯದು, ಹಿಮ ಬಿದ್ದಾಗ ತುಂಬ ಚಳಿಯಾಗತ್ತೆ, ಈ ರೀತಿ ಹೇಳುವಂತಹ ನಿಶ್ಚಿತ ನಿರ್ಧಾರಿತ ಒಂದು ವಾಕ್ಯಗಳು ಅಂತ ಹೇಳ್ತೀವಿ. ನೆಕ್ಸ್ಟು ಇದರಲ್ಲಿ ಎರಡನೇ ಏನಾಗತ್ತೆ ಅಂದರೆ, ಎರಡನೇದು ಯಾವುದಪ್ಪ ಅಂದರೆ ನಿಷೇಧಾರ್ಥಕ ಒಂದು ಇದಿರತ್ತೆ, ವಾಕ್ಯ ಇರುತ್ತೆ. ಆ ವಾಕ್ಯದಲ್ಲಿ ನಾವು ಯಾವ ರೀತಿ ಮಾತಾಡ್ತೀವಿ ಅಂದರೆ, ಹಲ್ಲಿನಿಂದ ಉಗುರು ಕತ್ತರಿಸಬಾರದು, ಇದೆಲ್ಲ ನಿಷೇಧ. ರಾತ್ರಿ ಹೊತ್ತು ತಲೆ ಬಾಚಬಾರ್ದು, ಹೊಸಲಲ್ಲಿ ಕೂತ್ಕೋಬಾರ್ದು, ಚಪ್ಪಲಿಯನ್ನು ಒಂದು ಪಕ್ಕದಲ್ಲಿ ಬಿಡಿ, ಈ ರೀತಿ ನಿಷೇಧ ಒಂದು ಕೆಲವು ಇದನ್ನು ನಾವು ಶಾಸ್ತ್ರಾನುಸಾರವಾಗಲೋ ಏನೋ ದೊಡ್ಡವರು ತಿಳಿಸುವಂತಹ ಒಂದು ವಾಕ್ಯಗಳು, ಅಥವಾ ಅದನ್ನು ಮಾಡಲೇಬಾರ್ದು, ಮನೆಯ ಸುತ್ತಮುತ್ತಲೂ ಶುಚಿಯಾಗಿಟ್ಟುಕೊಳ್ಳಿ ಅಂತ ಒಂದು ಇದನ್ನು ಹೇಳ್ತೀವಲ್ವ, ಇಂತಹ ಇದಕ್ಕೆ ಏನಂತ ಹೇಳ್ತೀವಿ? ನಿಷೇಧಾರ್ಥಕ ವಾಕ್ಯ ಅಂತ ಹೇಳ್ತೀವಿ. ಯಾವುದು ನಾವು ಅದನ್ನು ಪಾಲಿಸಬಾರ್ದು, ಇದು ಮಾಡಬೇಕು, ಅತಿ ವೇಗವಾಗಿ ಗಾಡಿ ಓಡಿಸ್ಬೇಡ ಅಂತ ಹೇಳ್ತೀವಲ್ವ, ಇದೆಲ್ಲ ನಿಷೇಧಾರ್ಥಕ ವಾಕ್ಯ ಅಂತ ಹೇಳ್ತೀವಿ. ಮುಂದೆಂದು ಪ್ರಶ್ನಾರ್ಥಕ ವಾಕ್ಯ ಅಂತ ಹೇಳ್ತೀವಿ. ಇದು ಪ್ರಶ್ನಾರ್ಥಕ ವಾಕ್ಯ ಎಲ್ರಿಗೂ ಗೊತ್ತು, ಪ್ರಶ್ನೆ ಅಂದರೆ ಏನು ಅಂತ, ಏನು, ಏಕೆ, ಹೇಗೆ, ಯಾರು ಅನ್ನೋ ಪದದ ವಾಕ್ಯದಲ್ಲಿ ಈ ಪದವನ್ನು ಬಳಸ್ಕೊಂಡು ಹೇಳ್ತೀವಲ್ವ, ಇದಕ್ಕೇನಂತೀವಿ? ಪ್ರಶ್ನಾರ್ಥಕ ವಾಕ್ಯ ಅಂತ ಹೇಳ್ತೀವಿ. ನೆಕ್ಸ್ಟು ಇದರಲ್ಲಿ ಇದು ಮೂರಾಯಿತು. ಈಗ ನಾಲ್ಕನೇದು ವಿದ್ಯಾರ್ಥಕ ವಾಕ್ಯ ಅಂತ ಹೇಳ್ತೀವಿ. ಈ ವಾಕ್ಯದಲ್ಲಿ ಆಜ್ಞೆ ಮಾಡೋದು, ಏ ಬಾಯಿಲಿ ನಾಳೆ ನೀನು ಇದನ್ನು ಮಾಡಲೇಬೇಕು ಅಂತ ಆಜ್ಞೆ ಮಾಡ್ತೀವಲ್ವ, ಆ ರೀತಿ ಆಜ್ಞೆ, ಅಪ್ಪಣೆ, ಆಶೀರ್ವಾದ, ನೂರು ನೂರು ವರ್ಷ ಬದುಕಪ್ಪ, ಚೆನ್ನಾಗಿ ನಿನ್ಗೆ ಒಳ್ಳೆ ಕೆಲಸ ಸಿಗ್ಲಪ್ಪ, ನಿನ್ಗೆ ಒಳ್ಳೇದಾಗ್ಲಪ್ಪ ಅಂತ ಆಶೀರ್ವಾದ ಮಾಡುವಂತಹ ಒಂದು ವಾಕ್ಯಗಳಿಗೆ ವಿಧ್ಯರ್ಥಕ ವಾಕ್ಯ, ಅನುಕಂಪ ತೋರಿಸೋದು, ಇಂಥವೆಲ್ಲ ವಿಧ್ಯರ್ಥಕ ವಾಕ್ಯ ಅಂತ ಹೇಳ್ತೀವಿ. ಆಮೇಲೆ ಕೊನೆಯಲ್ಲಿ ಭಾವಾರ್ಥಕ ವಾಕ್ಯ ಅಂತ ಹೇಳ್ತೀವಿ. ನಮ್ಮ ಭಾವನೆಯನ್ನು ಸೂಚಿಸ್ಕೊಳ್ಳೋದು, ನಮ್ಮ ಮನಸ್ಸಿನಲ್ಲಿರೋ ಭಾವನೆಯನ್ನು ನಾವು ಸೂಚನೆ ಕೊಡುವಂತಹ ವಾಕ್ಯದಲ್ಲಿ ಮಾತಾಡ್ತೀವಲ್ವ, ಅದನ್ನು ಭಾವಾರ್ಥಕ ವಾಕ್ಯ ಅಂತ ಹೇಳ್ತೀವಿ. ಅದ್ಯಾವುದು? ಆಶ್ಚರ್ಯ, ಸಂತೋಷ, ದುಃಖ, ಅನುಕಂಪ, ಇವುಗಳನ್ನೆಲ್ಲ ನಾವು ಹೇಳ್ತೀವಲ್ವ, ಅದನ್ನು ಏನಂತೀವಿ? ಭಾವಾರ್ಥಕ ವಾಕ್ಯ ಅಂತ ಹೇಳ್ತೀವಿ. ಉದಾಹರಣೆ, ಅಯ್ಯೋ ಅವನು ಬಿದ್ದೇ ಬಿಟ್ಟ, ಓಹೋ ಎಂತಹ ದೊಡ್ಡ ಮನೆ, ಆಹಾ ಅವನು ಗುರಿ ತಲುಪಿದ. ಇಂತಹ ವಾಕ್ಯಗಳೆಲ್ಲ ನಾವು ಈ ರೀತಿ ವಿಂಗಡಣೆ ಮಾಡಿ ವಾಕ್ಯಗಳ ರಚನೆಯನ್ನು ಈ ರೀತಿ ನಾವು ಬರೆಯೋದಕ್ಕೆ ಹಾಗೂ ಓದೋದ್ರಲ್ಲೂ ಅದೇ ಒಂದು ಆಹಾಭಾವದಲ್ಲಿ ಓದಿದ್ರೆ ಆ ಒಂದು ಭಾಷೆಯ ಇದೇ ತುಂಬ ಚೆನ್ನಾಗಿರುತ್ತೆ ಭಾಷೆಯಲ್ಲಿ. ಆದ್ದರಿಂದ ಇದನ್ನು ನಾನು ಇಲ್ಲಿ ಈ ರೀತಿ ನಿಮಗೆ ವಿವರಿಸಿದ್ದೀನಿ. ನೀವು ಇದನ್ನು ನಿಧಾನವಾಗಿ ಇನ್ನೊಂದು ಸತಿ ಇದನ್ನು ರೆಫರ್ ಮಾಡಿಕೊಂಡು ಚೆನ್ನಾಗಿ ಅರ್ಥ ಮಾಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳು.